ಹುಡುಗ ಡ್ರಾಪ್ ಕೇಳ್ತವನೆ, ಕೊಡೋಣ ಕೊಡೋಣ.
ಸ್ವಲ್ಪ ಮುಂದೆ.
ಹಾಂ, ಸ್ವಲ್ಪ ಮುಂದೆ ಕೂತ್ಕೋ.
ಯಾರೋ ವಿಡಿಯೋ ಮಾಡ್ತಿದ್ರಾ?
ಹ್ಞೂ, ವಿಡಿಯೋ ಮಾಡ್ತಿದ್ದೀನಿ.
ಯಾವ ಯೂಟ್ಯೂಬಾ?
ಹ್ಞೂ, ಯೂಟ್ಯೂಬು.
ಹೆಸರು?
ಹಾಂ, ಏನು?
ಹೆಸರು ಹೆಸರು ಅಕೌಂಟ್.
ಹೆಸ್ರಾ? ನೋಡ್ತೀಯ ಯೂಟ್ಯೂಬು? ನೋಡ್ತೀಯ ಯೂಟ್ಯೂಬು?
ಹಾಂ, ನೋಡ್ತೀನಿ.
ನಿಜವಾಗ್ಲು?
ನಿಜ.
ಹಾಂ, ಎಲ್ಲಿ?
ಯೂಟ್ಯೂಬ್ ನೋಡ್ತೀನಿ, ಇನ್ಸ್ಟಾಗ್ರಾಮ್ ನೋಡ್ತೀನಿ.
ಫೋನ್ ಇದೆಯಾ ನಿನ್ನ ಹತ್ರ? ಫೋನ್ ಇದೆಯಾ? ಹೌದಾ?
ಮನೇಲಿ ಐತೆ.
ಹ್ಞೂ, ಸರಿ ಹಂಗಾರೆ.
ಹಾಂ, ಸರಿ.
ಸರಿನಾ? ಹಾಂ, ಸಬ್ಸ್ಕ್ರೈಬ್ ಮಾಡು. ಬಾಯ್. ನೋಡಿ, ಹುಡುಗ ಇನ್ಸ್ಟಾಗ್ರಾಮು ಯೂಸ್ ಮಾಡ್ತೀನಿ, ಯೂಟ್ಯೂಬು ಯೂಸ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳ್ದ, ಖುಷಿಯಾಗೋಯ್ತು. ನೋಡಿ, ಏನಿಲ್ಲ ಗಾಯ್ಸ್, ಒಂದು ಚೂರು ಚೂರು ನೋಡಿ ನಾನು ಏನು ಮಾಡಿದೆ, ಹೋಗೋ ರೂಟಲ್ಲಿ ಅವ್ನು ಡ್ರಾಪ್ ಕೇಳಿದೆ, ಡ್ರಾಪ್ ಕೊಟ್ಟೆ. ಪರಿಚಯ ಇವಾಗ ಅವನು ನಮಗೆ ಒಳ್ಳೆ ಪರಿಚಯ ಆಗೋಂತಾನೆ ಅರ್ಥ. ಸೊ ಇದನ್ನೆಲ್ಲ ನೋಡೋ ಖುಷಿ ಆಗ್ತದೆ. ಯಾರೋ ಅಪರಿಚಿತ ಅಪರಿಚಿತ ವ್ಯಕ್ತಿನ ಇವನೇ ಅಂತಲ್ಲ, ಸುಮಾರು ಜನ ಮೀಟ್ ಆಗ್ತಾ ಇರ್ತಾರೆ. ಮೀಟ್ ಅಂದರೆ ಇದೇ ಥರ ಡ್ರಾಪು ಗೀಫು ಏನೋ ಕೇಳ್ತಾ ಇರ್ತಾರೆ, ನಾವು ಇದು ಮಾಡ್ತಾ ಇರ್ತೀವಿ. ಸೊ ಅವಾಗ ಈ ಮನಸ್ಸಲ್ಲಿ ಏನೋ ಒಂಥರ ಖುಷಿ, ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಮಾತಾಡಿಸಿದಾಗ. ಯಾಕಂದರೆ ಈಗಿನ ಕಾಲದಲ್ಲಿ ಗೊತ್ತಿರೋರೇ ಕರೆಕ್ಟಾಗಿ ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲದಿರೋರ ಜೊತೆ ಮಾತಾಡೋದು ಅದೇನೋ ಒಂಥರ ಖುಷಿ. ನೋಡೋ ಅಣ್ಣವ್ರು ಆರಾಮಾಗಿ ಬಿಂದಾಸಾಗಿ ಸಂಡೇ 90 ಹೊಡ್ಕೊಂಡು ಆರಾಮಾಗಿ ಮಲ್ಕೊತಾರೆ ಹೋಗಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಸೌಂಡ್ ಏನು ಮಾಡ್ತಿದ್ಯೋ ಗೊತ್ತಿಲ್ಲ. ನೋಡಿ ಹೆಂಗಿತ್ತು ನೋಡಿ ಪ್ಲೇಸ್ ಮಾತ್ರ ಇತ್ತು. ಒಂಥರ ಎಲ್ಲೋ ಹಳ್ಳಿ ಇಲ್ಲಿ ಇದ್ದೀನಿ, ಹಳ್ಳಿ ಫೀಲೇ ಕೊಡ್ತಿದೆ. ಬಟ್ ಈ ಹಳ್ಳಿ ಇನ್ನೂ ಸ್ವಲ್ಪ ಜನ ಹೋದರೆ ಈ ಹಳ್ಳಿನೂ ಸಿಟಿ ಆಗಿರ್ತದೆ. ಅದೇ ಅಲ್ವಾ ಬೆಂಗಳೂರಿನ ಚಮತ್ಕಾರ. ಆಲ್ರೆಡಿ ಇವಾಗ ನನಗೆ ಗೊತ್ತಿರೋಂಗೆ ಬೆಂಗಳೂರಿಂದ 50ರಿಂದ 60 ಕಿಲೋಮೀಟ್ರ್ ಸರೌಂಡಿಂಗ್ಸು ಎಲ್ಲ ಸಿಟಿಯಾಗಿ ಡೆವಲಪ್ ಆಗ್ತಾ ಇದ್ದಾವೆ. ಸೊ ಸಿಟಿ ಆದರೆ ಆಗಕ್ಕೆ ಅಭಿವೃದ್ಧಿ ಆಗೋಕ್ಕಿಂತ ಬೇಜಾರೇನಿಲ್ಲ. ಬಟ್ ಈ ಹಳ್ಳಿ ಅನ್ನೋ ಏನೋ ಒಂದು ಎಮೋಷನ್ ಇದೆಯಲ್ಲ, ಇದು ನಶಿಸಿ ಹೋಗುತ್ತೆ ಡೆವಲಪ್ ಆಗ್ತಾ ಆಗ್ತಾ. ಎಲ್ಲ ಮನೆಗಳು, ಕಾರ್ಗಳು.
ದೊಡ್ಡ ದೊಡ್ಡ ಮನೆಗಳು, ನಾರ್ಮಲ್ ಮನೆ ಮುಂದೆ ಡೂಪ್ಲೆಕ್ಸ್ ಮನೆ, ಎತ್ತು ದನ ಕರುಗಳ ಮುಂದೆ ಬದಲು ವೆಹಿಕಲ್ಗಳು ಮನೆ ಮುಂದೆ. ಸೊ ಏನು ವೈಬ್ ಈ ಥರ ಏನು ಪ್ರಾಣಿಗಳು ಮನೆ ಮುಂದೆ ಇದ್ರೇ ಲಕ್ಷಣ ಮನೆಗೆ. ಮನೆ ಮುಂದೆ ಪ್ರಾಣಿ ಪಕ್ಷಿ ಥರ ಸಾಕ್ತಾಯಿದ್ರೇ ಅವನಕಿನ್ನ ಶ್ರೀಮಂತ ಇನ್ನೊಬ್ಬ ಇಲ್ಲ ನನಗೆ ಗೊತ್ತಿರೋಂಗೆ. ಅಂದರೆ ಪ್ರಾಣಿಗಳ ಜೊತೆ ಅಟ್ಯಾಚ್ಮೆಂಟಲ್ಲಿ ಇರ್ತಾರಲ್ಲ, ಅದು ಬೇರೆಯೇ ಫೀಲಿಂಗ್ ಕೊಡುತ್ತೆ. ಸೊ ಏನಿಲ್ಲ, ಡೆವಲಪ್ ಆಗ್ತಾ ಆಗ್ತಾ ಸಿಟಿ ಕನ್ವರ್ಟ್ಸ್, ಹಳ್ಳಿ ಕನ್ವರ್ಟ್ಸ್ ಆಗಿ ಸಿಟಿ ಆಗುತ್ತಲ್ಲ, ಆವಾಗ ಅಷ್ಟು ಅನಿಸಲ್ಲ. ಸೊ ಎಷ್ಟು ಮಾತಾಡಬೇಕು? ಕಣ್ಣ ಕಣ್ಣಲ್ಲಿದೆ ಏನೋ ಸಂಭಾಷಣೆ, ಎಂದು ನಿನ್ನಲ್ಲಿದೆ ಏನೋ ಆಕರ್ಷಣೆ, ಹೃದಯದ ಹಾದಿ ಹಿಡಿಯಲೇಬೇಕು ನೀ ಸುಮ್ಮನೆ. ಲಾ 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 ಲಾ. ಕಣ್ಣು ಮುಚ್ಚಿ ನೋಡಿದರು ಕಾಣುವ ಲೋಕ. ಸೊ
ಅಷ್ಟೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಇವಾಗ ಅನ್ನಿಸ್ತಿದೆ ನಾನು ಮಾಡ್ಬೋದು ವ್ಲಾಗು. ಸ್ವಲ್ಪ ರೂಢಿ ಆಗಂಟೆ ಅಷ್ಟೇ, ರೂಢಿ ಆಗಬೇಕು, ನಮಗೂ ಬರುತ್ತೆ, ನಾನು ಮಾಡ್ಬೋದು ಅಂತ ಅನ್ನಿಸ್ಬೇಕು ನಮಗೆ, ಆವಾಗಲೇ ಮಾಡ್ತೀವಿ. ಕಷ್ಟ ಇದೆ, ಇಷ್ಟಪಟ್ಟು ಮಾಡಬೇಕಷ್ಟೆ.
ಎಷ್ಟೋ ಜನಗಳ ಮಧ್ಯೆ ಹೋದಾಗ ಜನಗಳು ನಮ್ಮನ್ನೇ ನೋಡ್ತಾ ಇರ್ತಾರೆ, ಓ ಏನೋ ವೀಡಿಯೋ ಮಾಡ್ತಾನೆ ಅಂತ. ಸ್ವಲ್ಪ ಜನ ಖುಷಿ ಪಡ್ತಾರೆ, ಸ್ವಲ್ಪ ಜನ ಬಟ್ ಅವ್ರ ಒಪಿನಿಯನ್ ಏನಿದೆ ಗೊತ್ತಿಲ್ಲ, ಬಟ್ ನಮಗೇನೋ ಒಂಥರ ಅನಿಸ್ತಾ ಇರ್ತದೆ ಅವಾಗ. ಸೊ ನೋಡೋಣ, ಬಟ್ ಒಂಥರ ಖುಷಿ ಇದೆ ಇದು ಮಾಡೋದ್ರಲ್ಲಿ. ಏನೋ ನಮ್ಮ ಜೊತೆ ಯಾರೋ ಇದ್ದಾರಪ್ಪ, ಯಾರೂ ಇಲ್ಲ ಅಂದಾಗ ನೋಡಿ ಹಿಂದ್ಗಡೆ ಸೀಟ್ ಖಾಲಿ ಇದೆ, ಸೊ ಆದರೂ ನನ್ನ ಜೊತೆ ಯಾರೋ ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ಫೀಲಿಂಗು. ನಮ್ಮ ಜೊತೆ ನೀವೆಲ್ಲ ಇದ್ದೀರಾ ಅಂತ ಅಂದ್ಕೊಂಡು ಮಾಡೋದಿದೆಯಲ್ಲ, ಯಾರೂ ಇಲ್ಲ ಅಂದಾಗಲೂ ಎಲ್ಲರೂ ಇದ್ದಾರೆ ನಮ್ಮ ಜೊತೆ ಅಂತ ಅಂದ್ಕೊಂಡು ಮಾಡ್ತಾ ಇರ್ತೀನಿ ವಿಡಿಯೋ. ಸೊ ಏನೋ ಎಲ್ಲರೂ ಮಾಡಿದ್ನೇ ಮಾಡ್ತೀನಿ ಅಂತ ಅನ್ಕೋಕೋಬೇಡಿ. ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ, ಇವಾಗ ನಮಗಿರೋ ಇದರಲ್ಲಿ ನಾವು ನಾರ್ಮಲಾಗೇ ಮಾಡಬೇಕು. ದೊಡ್ಡ ದೊಡ್ಡದಾಗೆಲ್ಲ ಮಾಡೋಷ್ಟು ಶಕ್ತಿ ಇಲ್ಲ. ದೊಡ್ಡದು ದೊಡ್ಡ ಬೈಕಲ್ಲೇ ದೊಡ್ಡ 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 ಕ್ಯಾಮ್ರಾಗಳು ತೊಗೊಂಬಂದೇ ಮಾಡ್ಬೇಕು ಅನ್ನೋದೇನಿಲ್ಲ. ಸದ್ಯಕ್ಕೆ ಇರೋದ್ರಲ್ಲಿ ಲೋ ಬಜೆಟಲ್ಲಿ ಇರೋ ನನ್ನ ಸುತ್ತಮುತ್ತ ಏನು ಅವಶ್ಯಕತೆ ನನ್ನ ಅಂದರೆ ನನ್ನ ಕೈಗೆ ಎಟುಕೋದು ಏನೇ ಎಟುಕುತ್ತೋ ಅದು ಅವನ್ನ ಯೂಸ್ ಮಾಡ್ಕೊಂಡು ಸದ್ಯಕ್ಕೆ ಮಾಡ್ತಾಯಿದ್ದೀನಿ. ನೋಡೋಣ ಮುಂದೆ ಏನಾದರೂ ಆ ಥರ ದೊಡ್ಡ ದೊಡ್ಡದಾಗಿ ಮಾಡೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ ವೀಡಿಯೋ ಮುಂದಕ್ಕೆ ಮಾಡ್ತಾ ಇರೋಣ. ಮತ್ತು ಗೈಸ್ ಎಲ್ಲ ಆರಾಮಾಗಿರಿ, ಹಬ್ಬ ಎಲ್ಲ ಚೆನ್ನಾಗಿ ಆಚರಣೆ ಮಾಡಿದ್ರು, ಪಟಾಕಿ ಜೋರಾಗಿ ಹೊಡೆದ್ರು. ಸೊ ಹಬ್ಬ ಈ ವಿಡಿಯೋ ಆ್ಯಕ್ಚುಲಿ ಹಬ್ಬದ ಮಾರನೇ ದಿನದ್ದು ಸಂಡೇ. ಸೊ ಎಲ್ಲರೂ ಆರಾಮಾಗಿ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಿ ಅಂತ ಹೇಳ್ತಾ, ಹೇಗನ್ನಿಸ್ತು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬೈ ಬೈ ಹೇಳೋ ಸಮಯ. ಸಿಗೋಣ ಇನ್ನೊಂದು ದಿನ ಹೊಸ ವ್ಲಾಗ್ ಜೊತೆ ಇನ್ನೊಂದು ಸಾರಿ ಬರ್ತೀನಿ, ಮೀಟ್ ಆಗೋಣ. ಟಾಟಾ ಬಾಯ್ ಬಾಯ್ ಸ್ನೇಹಿತರೆ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಬಾಯ್.
ಕೊಡಲಾಡದೆ ಮುಚ್ಚಿಟ್ಟ ಕೆಂಡವ ಕಟ್ಟು ಬಿಚ್ಚಿಟ್ಟ ಗಂಡನ ಧೀರ ಕಣಕಣವನು ಅಡಿಮುಡಿಯನು ಕೆಳಗೆ ರೋಷ.